ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಹ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಆ ಶ್ರೀರಾಮಚಂದ್ರ ಪತ್ನಿ ಸಮೇತರಾಗಿ ನಿಮ್ಮೆಲ್ಲರಿಗೂ ಸದಾ ಆಶೀರ್ವಾದ ನೀಡುತ್ತಾ, ನಿಮ್ಮೆಲ್ಲರನ್ನು ರಕ್ಷಿಸುತ್ತಾ ಕಾಪಾಡುತ್ತಾ, ಆ ಶ್ರೀರಾಮಚಂದ್ರರ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಹಾರೈಸ್ತಾ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಜೈ ಶ್ರೀರಾಮ್. ಶ್ರೀರಾಮಚಂದ್ರರ ನವಮಿಯ ಪ್ರಯುಕ್ತ ನಾನು ಈ ದಿನ ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ, ಈ ಒಂದು ರಾಮನ ಭಜನೆಯನ್ನು ಹಾಡಬೇಕು ಅಂದ್ಕೊಂಡಿದ್ದೀನಿ. ಈ ನನ್ನ ರಾಮನ ಭಜನೆಯನ್ನು ಕೇಳಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ಫಸ್ಟ್ ಟೈಮ್ ಯಾರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ರಾಮನಾಮವನ್ನು ಕೇಳುವಾಗ, ರಾಮ ಭಜನೆಯನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಹಾಗಾಗಿ ಫ್ರೆಂಡ್ಸ್, ಬನ್ನಿ ಈ ರಾಮ ಭಜನೆ ಮಾಡೋಣ.
ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ದಶರಥನ ಸುತನೇ ರಾಮ, ಕೌಸಲ್ಯ ಕಂದನೆ ರಾಮ. ದಶರಥನ ಸುತನೇ ರಾಮ, ಕೌಸಲ್ಯ ಕಂದನೆ ರಾಮ. ಕೈಕೆ ನುಡಿ ಪಾಲಿಪ ರಾಮ, ಸೀತೆಯ ಮನ ಜ್ಯೋತಿಯ ರಾಮ.
ಹರಿಯು ಹರರು ಒಂದೇ ಎಂದು ಸಾರಿ ಸಾರಿ ಹೇಳುವ ನಾಮ. ಹರಿಯು ಹರರು ಒಂದೇ ಎಂದು ಸಾರಿ ಸಾರಿ ಹೇಳುವ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಚಂದ್ರಸೇನ ನಂಬಿದ ನಾಮ, ಜಾಂಬವಂತ ಭಜಿಸಿದ ನಾಮ. ಚಂದ್ರಸೇನ ನಂಬಿದ ನಾಮ, ಜಾಂಬವಂತ ಭಜಿಸಿದ ನಾಮ. ಸುಗ್ರೀವ ಸಾರಿದ ನಾಮ, ತಾಯಿ ಶಬರಿ ಹಾಡಿದ ನಾಮ. ಜನ್ಮ ಮರಣ ಕಾಯುವ ನಾಮ, ಕೋಟೆಯ ಹನುಮ ತೋರಿದ ನಾಮ. ಜನ್ಮ ಮರಣ ಕಾಯುವ ನಾಮ, ಕೋಟೆಯ ಹನುಮ ತೋರಿದ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನಸು ಮುರಿದನು ರಾಮ. ಶಿಲೆಯ ಮೆಟ್ಟಿ ವನಿತೆಯ ಗೈದು ಶಿವಧನಸು ಮುರಿದನು ರಾಮ. ಶಿವಭಕ್ತ ರಾವಣನನ್ನು ಸಂಹರಿಸಿ ಮೆರೆದನು ರಾಮ. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಸೂರ್ಯನಂತೆ ಬೆಳಗುವ ನಾಮ, ಚಂದ್ರನಂತೆ ಹೊಳೆಯುವ ನಾಮ. ಚಂದ್ರನಂತೆ ಹೊಳೆಯುವ ನಾಮ, ಸೂರ್ಯನಂತೆ ಬೆಳಗುವ ನಾಮ. ಆಂಜನೇಯ ಧ್ಯಾನಿ ಪರಾಮ, ಸೀತಾದೇವಿ ಸ್ಮರಿಸುವ ನಾಮ.
ಸದಾ ನಿನ್ನ ನಾಮವ ಜಪಿಸಿ ಮುಕ್ತಿ ಮಾರ್ಗ ಕೊಯ್ಯುವ ನಾಮ. ಸದಾ ನಿನ್ನ ನಾಮವ ಜಪಿಸಿ ಮುಕ್ತಿ ಮಾರ್ಗ ಕೊಯ್ಯುವ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಇದೇ ಮಹಾನಾಮ ಪರಮರಾಮನಾಮ ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ನಾಮ. ಜೈ ಶ್ರೀರಾಮ್. ಸೀತಾಕಾಂತ ಸ್ಮರಣೆ ಜೈ ಜೈ ರಾಮ್. ಆಂಜನೇಯ ವರದ ಗೋವಿಂದ ಗೋವಿಂದ. ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ, ಜೊತೆಗೆ ನಾನು ರಾಮಧ್ಯಾನ ಮಾಡುವಾಗ ನನ್ನ ಜೊತೆಯೇ ನೀವು ರಾಮಧ್ಯಾನ ಮಾಡಿದ್ರಲ್ವ, ನಿಮ್ಮೆಲ್ಲರ ಒಂದು ಆಸೆ ಬಯಕೆ ಆ ಕೆಲಸಗಳೆಲ್ಲ ಈಡೇರಲಿ ಅಂತೇಳಿ, ಆ ದೇವರ ಕೃಪೆ ನಿಮ್ಮ ಮೇಲೆ ಇರಲಿ ಅಂತೇಳಿ ಹಾರೈಸ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ ಏನನ್ನಿಸ್ತು ಅಂತೇಳಿ, ಜೈ ಶ್ರೀರಾಮ್ ಅಂತ ಹೇಳಿ ಖಂಡಿತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.